Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಅಂತ
ಸುಮಂತ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಹೊಸಬೂದ್ನೂರು.
ಹೊಸಬೂದ್ನೂರು.
ಹಾಂ,
ಸರ್ ಹೇಗೆ ಅನಿಸ್ತದೆ ಜಾತ್ರೆ?
ಜಾತ್ರೆ ತುಂಬ ವಿಶಾಲವಾಗಿ ಐತೆ.
ಹಾ.
ಜಾತ್ರೆ ದನಗಳು ಬರಬೇಕು, ಇನ್ನು ದೊಡ್ಡ ಜಾತ್ರೆಯಾಗಿ ಹೆಸರು ತಗತದೆ.
ಹಾ. ಹಾ.
ಈ ಮುಡುಕ್ತೊರೆ ಒಂದು ಫಿಕ್ಸ್ ಆಗದೆ ಹೋಗಿದ್ರೆ ಎಲ್ಲ ದನಗಳು ಆಲ್ಮೋಸ್ಟ್ ಇಲ್ಲೇ ಸೇರ್ತಿದ್ದೋ.
ಹಾ. ಈಗ ಈಗ ನಿಮ್ ಪ್ರಕಾರ ಈಗ ಜನಗಳು ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ, ಬರ್ತಾರೆ.
ಕಂಪಲ್ಸರಿ ನಡೀತದೆ ವರ್ಷ ವರ್ಷ. ಬರ್ತಾ ಇದಾರೆ ಬರ್ತಾ ಇದಾರೆ ಬರ್ತಾರೆ ಬರ್ತಾರೆ ನಾಳೆ ಸಂಜೆ ಅಷ್ಟ್ರ ಹಾ
ಓಕೆ, ಅಲ್ಲೆಲ್ಲ ನೋಡಿದೆ ನಾನು, ಫೀಲ್ಡ್ ಎಲ್ಲ ನೋಡಿದೆ, ಎಲ್ಲ ಗೊಂತೆಲ್ಲ ಮಾಡಿ ಮಾಡಕ್ ರೆಡಿ ಮಾಡ ಇಡ್ತಾ ಇದ್ದಾರೆ.
ಎಲ್ಲ ರೆಡಿ ಮಾಡ್ತಾವ್ರೆ.
ಹಾ.
ನಾಳೆ ಸಂಜೆ ಅಷ್ಟ್ರೊಳಗೆ ಎಲ್ಲ ದನನೂ ಸೇರ್ತವೆ, ದನ ಸೇರ್ಕೊಬಿಡ್ತವೆ.
ನಾಳೆ ಇಷ್ಟೊಳಗೆಲ್ಲ ದನ ಸೇರ್ಕೊಬಿಡ್ತವೆ.
ಓಕೆ, ಈಗ ಈ ಒಂದು ದನಗಳ ಜಾತ್ರೆನಲ್ಲಿ ರಾಸುಗಳಿಗೆ ಬಹುಮಾನದ ವ್ಯವಸ್ಥೆ ಎಲ್ಲ ಮಾಡಿದಾರಾ?
ಹ್ಮ್ ಹಾ, ಬಹುಮಾನದ ವ್ಯವಸ್ಥೆ ಎಲ್ಲ ಮಾಡವ್ರೆ.
ಬೇರೆ ವ್ಯವಸ್ಥೆ ಎಲ್ಲ ಇದೆಯಾ?
ವ್ಯವಸ್ಥೆ ಐತೆ, ಊಟದ ವ್ಯವಸ್ಥೆ ಯಾವ ಜಾತ್ರೆಯಲ್ಲೂ ಇಲ್ಲ ಈ ತರ ಊಟದ ವ್ಯವಸ್ಥೆ.
ಹಾ.
ಮೂರ್ ಟೈಮುನು ಬಂದವ್ರಿಗೆ, ರೈತ ಬಂದವ್ರಿಗೆ, ಇವ್ರಿಗೆಲ್ರಿಗೂ ಮೂರ್ ಟೈಮು ಊಟ ಇಲ್ಲಿ.
ಓಕೆ, ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ ಇನ್ನ, ಹಾಲಲ್ಲು
ಹಾಲಲ್ಲು.
ಅನ್ನ ಇನ್ನು ಆಗಲ್ಲ.
ಓಕೆ ಓಕೆ, ಇದಕ್ಕೆ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಏನು?
ಹಾಲಲ್ಲು. ಹಾ, ಉಳುಮೆ ಎಲ್ಲ ಕೆಲಸನೂ ಮಾಡೈತೆ,
ಎಲ್ಲ ಎಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ, ಎಲ್ಲ ಎಲ್ಲ
ಗಾಡಿ ಕೆಲಸ ಎಲ್ಲ ಮಾಡೋದು,
ಉಳುಮೆ ಕೆಲಸ
ಮಾಡಿದ.
ಗಾಡಿ ಕೆಲಸ
ಎಲ್ಲ ಮಾಡೈತೆ.
ಏನ್ ರೇಟ್ ಹೇಳ್ತಿದ್ದೀರಾ ಸರ್?
ಎರಡು ಕಾಲು ಲಕ್ಷ
ಎರಡು ಕಾಲು. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಅಷ್ಟೇ ಅಷ್ಟೇ.
ಫೈನಲ್. ಆಸು ಪಾಸಲ್ಲಿ ಬಂದ್ರೆ ಅಷ್ಟು ಬಿಡ್ತೀವಿ,
ಅದ್ರ ಮ್ಯಾಲೆ ಬಂದ್ರೆ ಬಿಡ್ತೀವಿ,
ಅಂದ್ರೆ ಹೆಚ್ಚು ಕಡಿಮೆ ಕೂತ್ಕೊಂಡು
ಹೆಚ್ಚು ಕಡಿಮೆ ಬಂದ್ರೆ
ಕಡಿಮೆ ಮ್ಯಾಲೆ ಬಂದ್ರೆ ಬಿಡ್ತೀವಿ.
ಮಾತಾಡೋದು. ಓಕೆ, ತಮ್ಮ ನಂಬರ್ ಹೇಳ್ತೀರಾ sir, phone number?
seven six one nine three seven six eight one eight.
Thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಮಂಚೇಗೌಡ ಅಂತ, ಸಂಬೂನಹಳ್ಳಿಯಿಂದ.
ಮಂಚೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಎಲ್ಲಿ ಬರುತ್ತೆ ಅದು?
ಸಂಬೂನಹಳ್ಳಿ ಎಚ್ ಮಲ್ಲಿಗೆರಪ್ಪ, ದುದ್ದ ಹೋಬಳಿ, ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕಾ ಸರ್? ಈಗ ಕಂಬದ ನರಸಿಂಹಸ್ವಾಮಿ ಜಾತ್ರೆ, ದನಗಳ ಜಾತ್ರೆ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ ಸ್ವಾಮಿ, ಇದೇ ಫಸ್ಟ್ ವರ್ಷ ನಾವು ಬಂದಿರೋದು.
ಇದೇ ಫಸ್ಟ್ ವರ್ಷ.
ನಡೀತಾವೆ ಅಂತ ಹೇಳಿದ್ರು, ನಾವು ಬಂದಿರಲಿಲ್ಲ ಸಾರ್ವೆ.
ಹಾ ಹಾ, ನಿಮ್ಗೆ ಏನ್ ಅನ್ಸ್ತಾ ಇದೆ ಈಗ ವ್ಯವಸ್ಥೆ ಎಲ್ಲ ಏನ್ ಅನ್ಸ್ತಾ ಇದೆ?
ಈ ವರ್ಷ ಫಸ್ಟ್ ಬಂದಿದ್ವಿ. ಇಲ್ಲ, ಎಲ್ಲ ಭಾಳ ಚೆನ್ನಾಗದೆ.
ನೀರು ನೆರಳು ಎಲ್ಲ, ಊಟ ಊಟನೂ ಫ್ರೀ.
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಊಟನೂ ಫ್ರೀ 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 ಮೂರು ಟೈಮು.
ಓಕೆ, ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ದೀರಾ?
ಈಗ ಎರಡು ಜೊತೆ ತಂದಿದ್ವಿ.
ಎರಡು ಜೊತೆ.
ಹಾಂ ಹಾಂ, ಪಕ್ಕದ ನಮ್ಮದೇ.
ಪಕ್ಕದ್ದು ನಿಮ್ದೇನಾ ಅದು? ಏನೆಲ್ಲಾಗಿದೆ ಸರ್ ಅದಕ್ಕೆ?
ಇವತ್ತಿಗಾಗಲೇ ಅಲ್ಲೂ ಅದೇ ಅರ್ಧ.
ಕಡೆನಾ?
ಹಾಂ,
ಏನ್ ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಎಂಬತ್ತು ಸಾವಿರ ಹೇಳ್ತಾರೆ ಸ್ವಾಮಿ.
ಎಂಬತ್ತು.
ಹಾಂ ಹಾಂ, ಎಲ್ಲ ಎಲ್ಲ ಮಾಡ್ತೇವೆ ಸರ್, ಎಲ್ಲ ಮಾಡ್ತೇವೆ ಸರ್.
ಗಾಡಿ ಕೆಲಸ ಕಬ್ಬಂದು ಎಲ್ಲ ಎಲ್ಲ ಮಾಡ್ಸಿದ್ದೀರಾ ಸರ್? ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಒಂದು ಎಪ್ಪತ್ತೈದು ಕೊಟ್ಬಿಡ್ತೀವಿ ಸರ್.
ಎಪ್ಪತ್ತೈದಕ್ಕೆ ಬಂದ್ರೆ ಬಿಡ್ತೀರಾ?
ಹಾಂ,
ಈಗ ಇದು ಇದಕ್ಕೆ ಎಷ್ಟಾಗಿದೆ ಸರ್? ಅಲ್ಲೋ
ಇದು ಕೆಮ್ಮ ಇದು ಆ ಕಡೆ.
ಕಡೆ.
ಹಾಂ ಹಾಂ, ಗದ್ದೆ ಕೆಲಸ ಹಾಂ ಎಲ್ಲ ಎಲ್ಲ ಮಾಡ್ತೀವಿ ಸರ್.
ಇದು ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ರ, ಉಳುಮೆ ಉಳುಮೆ ಎಲ್ಲ ಮಾಡಿಸಿದ. ಇದು ಎಷ್ಟಕ್ಕೆ ಬಿಡ್ಬೋದು ಹಂಗಾದ್ರೆ ಫೈನಲ್?
ಇದು ಎಪ್ಪತ್ತೈದಕ್ಕೆ ಬಂದ್ರೆ ಬಿಡ್ತೀವಿ ಸರ್ ಇದು.
ಇದು ಎಪ್ಪತ್ತೈದಕ್ಕೆ ಬಂದ್ರೆ ಬಿಡ್ತೀರಾ?
ಹಾಂ,
ಅಕಸ್ಮಾತ್ ಎಲ್ಲ ಎರಡು ಮಾರಾಟ ಆದ್ರೆ ಏನಾರು ತಗೊಳ್ಳೋ ಪ್ಲಾನ್ ಇದೆಯಾ ಇದೆ ಜಾತ್ರೆನಲ್ಲಿ?
ಇದೇ ಜಾತ್ರೆಯಲ್ಲಿ ಇನ್ನೊಂದು ಇರ್ತ ಕರ ತಗೊಂಬ ಅಂತ ಆಸೆ ಇದೆ ಸರ್.
ತಗೊಳ್ಳೋಣ ಅಂತ ಅನ್ಕೊಂಡಿದ್ರ?
ಹಾಂ,
ಇದು ಬಿಟ್ರೆ ಮನೆಯಲ್ಲಿ ಯಾವ್ದಾದ್ರು ಇದೆಯಾ ನಿಮ್ದು ಮಾರುವಂತದ್ದು ಕೊಡುವಂತದ್ದು?
ಇದಾಕಿ ಸಹ ಎಲ್ಲ ಐತೆ.
ಇಲ್ಲ, ದೇಶ ಎಲ್ಲ ಇದೆ.
ಹಾಂ, ಎಲ್ಲ ಐತೆ.
ನಾಟಿದೆನಾ?
ನಾಟಿ ಸಹ ಇವೆ, ನಾಟಿ ದನ ಇವೇನೆ.
ಇವೇನ? ಇದು ಮಾರ್ಬಿಟ್ರೆ ಬೇರೆ ತಗೋಬೇಕು.
ಹಾಂ, ಬೇರೆ ತಗೋಬೇಕು ಸರ್.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಹಾಂ, ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಲವತ್ತೈದು ಎಂಬತ್ತೆರಡು ಅರುವತ್ತು.
Okay okay, thank you sir.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವೆಂಕಟೇಶ್ ಅಂತ, ಇಲ್ಲೇ ಕೆರಗೋಡು ಹತ್ರ ಕೊಡಿದಡಿ.
ವೆಂಕಟೇಶ್ ಅವರು ಎಲ್ಲಿಂದ ಬರ್ತಾ ಇರೋದು? ಸರ್, ಈ ಒಂದು ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಸೊ ತುಂಬ ಖುಷಿ ಆಗ್ತಿದೆ.
ಹಾ, ಪಕ್ಕ ಜಾತ್ರೆ.
ಇದು ಸಾತ್ನೂರು ಪಕ್ಕ ಕಂಬದ ನರಸಿಂಹಸ್ವಾಮಿ ಬೆಟ್ಟ ಅಂತಿದ್ದು.
ಹಾ, ಇದೇ ವರ್ಷನಾ?
ನಾವು ಯಾವ ವರ್ಷನೂ ಬಂದಿರಲ್ಲ, ಇದೇ ವರ್ಷ ಫಸ್ಟ್ ಬಂದಿರೋದು. ಒಳ್ಳೆ ಸೌಲಭ್ಯ ಇದೆ.
ಹಾ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ದಾರಲ್ಲ, ಏನೆಲ್ಲ ಆಗಿದೆ ಇದಕ್ಕೆ?
ಹಾಂ ಸೊ ಇದು ಕೆರಡಲ್ಲಾಗೈತೆ, ಅದು ಈಗ ನಾಲ್ಕಲ್ಲಿಗೆ ಬಿದ್ದೈತೆ ಸರ್.
ಹಾ, ಇದಕ್ಕೆ ಎರಡಲ್ಲೂ, ಇದಕ್ಕೀಗ ನಾಲ್ಕಲ್ಲ.
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ ಫೈನಲ್?
ಎಂಬತ್ತಾರುವರೆ ಹೇಳ್ತಾ ಇದ್ದೀವಿ ಸರ್. ಫೈನಲ್ ಒಂದು ಎಪ್ಪತ್ತೆಂಟಕ್ಕೆ ಬಂದರೆ ಬಿಡ್ತೀವಿ ಸರ್.
ಹೌದಾ? ಇದು ಬಿಟ್ಟರೆ ಬೇರೆ ಯಾವುದಿದೆ?
ಬೇರೆ ಇವು ನಮ್ಮ ಊರವ್ರು ಇವು.
ಓಕೆ,
ಹಾಂ, ಇವು ಬಿಟ್ಟರೆ ನಾವಿಲ್ಲ ನಮ್ಮವು.
ಇದೆಲ್ಲ ನಿಮ್ಮೂರವರು ಅನ್ನೋದಾ?
ಹಾಂ
ಓಕೆ, ಇದಕ್ಕೆ ನಿಮ್ಮ ಎತ್ತುಗಳಿಗೆ ಎಲ್ಲ ಕೆಲಸ ಎಲ್ಲ ಕಲಿಸಿದ್ದೀರಾ?
ಹಾಂ ಸರ್, ಕಳಿಸಿದ್ವಿ.
ಓಕೆ, ಗಾಡಿ ಕೆಲಸ ಎಲ್ಲ, ಗಾಡಿ ಕೆಲಸ, ಉಡುಮೆ ಕೆಲಸ, ಮೇವು ಏನೇನು ಹಾಕ್ತಾ ಇದ್ದೀರಾ?
ಹಾಂ, ಎಲ್ಲ ಗಾಡಿ ಕೆಲಸ, ಅವ್ರ ಕೆಲಸ ಎಲ್ಲ ಎಲ್ಲ ಮಾಡ್ತೇವೆ. ಮೇವು ಒಣಲ್ಲು, ಸೀಮೆ ಹುಲ್ಲು, ತಿಂಡಿ ರವೆ ಬೂಸ, ಎಲೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು ಇಷ್ಟೆಲ್ಲ ಕೊಡ್ತೀವಿ.
ಹ್ಞೂ, ಓಕೆ, ಇಷ್ಟೆಲ್ಲ ಹಾಕ್ತಾ ಇದ್ದೀರಾ. ಓಕೆ, ಏನು ರೇಟ್ ರೇಟ್ ಎಲ್ಲ ಹೇಳಿದ್ರಿ.
ಹಾಂ
ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ sir, double nine four five double six five two four two.
ಏನಾದ್ರು ಬಂದು ಕೇಳಿದ್ರೆ ಕೊಡ್ತೀರಾ?
ಹಾಂ ಸರ್, ಕೊಡ್ತೀವಿ.
Thank you sir.
ಬೇಕು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ರಜತ್ ಅಂತ.
ರಜತ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಾವು ಚಂದ್ಗಾಲವರು, ಮಂಡ್ಯದ ಹತ್ರ ಚಂದ್ಗಾಲ್, ಮಂಡ್ಯ ತಾಲೂಕು.
ಚಂದ್ಗಾಲ. ಓಕೆ, ಮಂಡ್ಯ ತಾಲೂಕಾ? ಸರ್, ಈ ಒಂದು ಜಾತ್ರೆ ಏನು ಅನ್ಸ್ತದೆ ನಿಮಗೆ?
ತುಂಬಾ ಚೆನ್ನಾಗೈತೆ, ಎರಡು ವರ್ಷ ಆಗೈತೆ ಈಗ.
ಹ್ಞೂ,
ಇನ್ನು ಇಂಪ್ರೂವ್ಮೆಂಟ್ ಆಗ್ಬೇಕು. ರಾಸ್ಕೊಳ್ ಸ್ವಲ್ಪ ಕಡಿಮೆ, ನಾಳೆಯಿಂದ ಜಾಸ್ತಿ ಐತೆ.
ನಾಳೆಯಿಂದ ಜಾಸ್ತಿ ಬರುತ್ತೆ.
ಆಯ್ತು.
ಓಕೆ, ಈಗ ನಿಮಗೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಹಂಗಾದ್ರೆ.
ಹಾ, ಮೂರ್ ಟೈಮು ಊಟದ ವ್ಯವಸ್ಥೆ ಇಲ್ಲೇ ಐತೆ, ಅದ್ರ ಸಮಸ್ಯೆ ಏನಿಲ್ಲ.
ಓಕೆ, ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಇದಕ್ಕೆ ಇನ್ನೂ ಎರಡಲ್ಲಿ ಆಗಿಲ್ಲ, ಇಪ್ಪತ್ನಾಲ್ಕು ತಿಂಗಳಾಗಬೇಕು ಎರಡಲ್ಲಿಗೆ ಬೀಳ್ಬೇಕು ಅಂದ್ರೆ.
ಹಾಂ ಹಾಂ,
ಒಂದೂವರೆ ವರ್ಷ ಆಗಿರ್ಬೋದಾಗಿದೆ ಅಷ್ಟೇ.
ಒಂದೂವರೆ ವರ್ಷ ಆಗಿದೆಯಾ?
ಹ್ಮ್
ಕೆಲಸ ಎಲ್ಲ ಮಾಡಿ ಕಲಿಸ್ತಾ ಇದ್ದೀರಾ?
ಕೆಲ್ಸ ಏನ್ ಕಲ್ಸಿಲ್ಲ, ಇನ್ನೂ ಬೆಳೆಯುವಂತ ವಯಸ್ಸಲ್ವಾ.
ಹಾಂ, ಅಲ್ಲ ಕೆಲಸ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೀರಾ?
ಆ, ಇವಾಗ ಅಷ್ಟೇ.
ಹ್ಞೂ, ಅಂದ್ರೆ ಈಗ ಟ್ರೈನಿಂಗ್ ಕೊಡ್ಬೇಕಲ್ವಾ, ಕೊಡ್ತಾ ಇದ್ದೀರಾ?
ಹಾ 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 Training
okay, ಏನೇನು ಮೇವು ಹಾಕ್ತಾ ಇದ್ದೀರಾ?
ಸೀಮೆ ಹುಲ್ಲು, ಒಣಹುಲ್ಲು, ರಾಗಿ ಹುಲ್ಲು, ಆ, ಮಾಮೂಲಿ ಹಿಂಡಿ ಬೂಸ, ಜೋಳದ ನುಚ್ಚು.
ಹಾಂ ಹಾಂ, ಓಕೆ, ಇಷ್ಟ ಇಷ್ಟು. ಓಕೆ, ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಇದನ್ನ ನಾವು ಮೂವತ್ ಸಾವಿರ ಹೇಳ್ತಾವೆ.
ಹಾಂ, ಫೈನಲ್?
ಒನ್ ಟ್ವೆಂಟಿ. ಇದು ಒಂದು ಕಡ್ಸು, ಇದು ಕರು.
ಹಾಂ, ಫೈನಲ್ ಫೈನಲ್ ಫೈನಲ್
ಫೈನಲ್ ಒಂದು ಒಂದ್ ಎರಡ್ ಮೂರ್ ಸಾವಿರ ವೇರಿಯೇಷನ್ ಆದ್ರೆ ಆ, ಕೊಟ್ಬಿಡ್ತೀವಿ.
ಹೆಚ್ಚು ಕಡಿಮೆ ಮಾತಾಡಿ ಬಿಟ್ಕೊಡ್ತೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
ನಂಬರ್ ಇಲ್ಲಿ ಕೊಡ್ತಾರೆ.
Eight two nine six four six nine five double three.
Thank you sir.
Thank you sir.